ರಾಜ್ಯದ ಎಲ್ಲ ಶ್ರಮಜೀವಿ ಸಂಘಟನೆಗಳು, ವಿಶೇಷವಾಗಿ ರಾಷ್ಟ್ರ ಮಟ್ಟದಲ್ಲಿ ರೈತ ಕಾರ್ಮಿಕ ಸಂಘಟನೆಗಳ ಒಂದು
ಈ ದಿನ ಫೆಬ್ರವರಿ 16ರಂದು ಏನು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಹಾಗೂ ಸಂಯುಕ್ತ ಕಿಸಾನ್ ಮೋರ್ಚಾ ಕೊಟ್ಟಿರುವಂತಹ ಒಂದು ಆಲ್ ಇಂಡಿಯಾ ಪ್ರೊಟೆಸ್ಟ್ ಅನ್ನೋದಕ್ಕೆ ಒಂದು ಬೆಂಬಲಿಸ್ಬಿಟ್ಟು ನಮ್ಮ ಒಂದು ಹೋರಾಟಗಳನ್ನ ಈ ದಿನ ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಏನು ಕೊಟ್ಟಿರುವ ಕರೆಯ ಮೇರೆಗೆ ಇವತ್ತು ಎಲ್ಲ ಶ್ರಮಜೀವಿ ಸಂಘಟನೆಗಳು, ರೈತಾಪಿ ವರ್ಗಗಳು ಮತ್ತು ದುಡಿಯುವ ಜನರು ಬಹುದೊಡ್ಡ ಸಮಾವೇಶವನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಸ್ನೇಹಿತರೆ, ಇದರಲ್ಲಿ ಬಹು ಮುಖ್ಯವಾಗಿ ಇವತ್ತು ನಿಮಗೆ ಯಶಸ್ವಿ ಆಗೋಕ್ಕೋಸ್ಕರ ನಮ್ಮ ಹೋರಾಟ ಇವತ್ತು ನಡೀತಾ ಇದೆ. ಕಾರ್ಮಿಕ ರೈತರ ಹೋರಾಟಗಳಲ್ಲಿ ಇವತ್ತು ಗೆಲ್ಲಬೇಕು ಅಂತ ಹೇಳಿದ್ರೆ ಬಹಳ ನಾವು ಪ್ರಮುಖವಾಗಿ ನೋಡ್ಬೇಕು ಅಂತ ಹೇಳಿದ್ರೆ ಏನುಂಟು?
ಬಹುಶಃ ಇದು ಸಾಕಷ್ಟು ದೀರ್ಘಕಾಲ ಈ ಹೋರಾಟವನ್ನು ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ.
ಒಂದು, ಕಾರ್ಮಿಕರಿಗೆ ಇವತ್ತು ಕೆಲಸದ ಕುಳಿತಿರುವಂಥ ಕೈಗಳಿಗೆ ಕೆಲಸ ಸಿಗಬೇಕು.
ಬಹುಮುಖ್ಯವಾಗಿ ಈ ದೇಶಕ್ಕೆ ಏನು ಈ ಸಂಘ ಪರಿವಾರದ ಪ್ರಾಯೋಜಿತ ಸರ್ಕಾರ, BJP ನೇತೃತ್ವದ NDA ಸರ್ಕಾರ, ನಾನ್ ಡೆಮೊಕ್ರೆಟಿಕ್ ಅಲಯನ್ಸು ಬಂದ ಮೇಲೆ ಇಡೀ ದೇಶ ಒಂದು ರೀತಿಯ
ಅದೇ ಥರದಲ್ಲಿ ಅವರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗಬೇಕು. ಇವತ್ತು ಮಿನಿಮಮ್ ವೇಜಸ್ ಏನು ಅಂತ ಹೇಳ್ತಾರೆ, ಅದು ಹೆಚ್ಚಾಗಬೇಕು. ಈ ತರ ಅನೇಕ ಸಮಸ್ಯೆಗಳು ಕಾರ್ಮಿಕರ ಸಮಸ್ಯೆಗಳಿಂದ ಇವತ್ತು ನಾವು ಪಾರಾಗಬೇಕಾಗಿದೆ.
ಸಂಕಟಕ್ಕೆ ಸಿಕ್ಕಿರುವಂಥದ್ದನ್ನು ನಾವು ನೋಡ್ತೇವೆ.
ಅದೇ ತರ ನಾವು ನೋಡಿದ್ರೆ ರೈತರಿಗೆ ಇವತ್ತು MSP ಇವತ್ತು ಸಿಗಬೇಕಾಗಿತ್ತು ಅವ್ರ ಬೆಳೆಗಳಿಗೆ.
ಕೇವಲ ಉಳ್ಳವರ ಪರವಾಗಿ ತಮ್ಮ ಯೋಜನೆಗಳನ್ನು ಕೊಡ್ತಾ, ಆದರೆ ರೈತಾಪಿ ವರ್ಗ ಸಾಕಷ್ಟು ಹೋರಾಟವನ್ನು ಮಾಡ್ತಾ ಇದ್ರೂ ಕೂಡ ಇವತ್ತು ಸರ್ಕಾರ ಅದರ ಬಗ್ಗೆ ಯಾವ ರೀತಿಯ ತೀರ್ಮಾನವನ್ನು ತೆಗೆದುಕೊಳ್ತಾ ಇಲ್ಲ.
ಮತ್ತೆ ಇವತ್ತು ಅವ್ರ ಸಾಲಗಳನ್ನು ಸರ್ಕಾರಗಳು ಮನ್ನಾ ಮಾಡಬೇಕಾಗಿದೆ. ಅವರು ಅನೇಕ ಸಮಸ್ಯೆಗಳನ್ನ ಇವತ್ತು ಬಗೆಹರಿಸಬೇಕಾಗಿದೆ. ಆದ್ರೆ ಇವತ್ತಿನ ಕೇಂದ್ರ ಸರ್ಕಾರ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ತನ್ನ ಕಿವಿಗೆ ಹಾಕೊಳ್ಳೋದೇ ಇಲ್ಲ.
ಇವತ್ತು ಇಡೀ ಕಾರ್ಮಿಕ ವರ್ಗವನ್ನು ಒಂದು ರೀತಿಯಲ್ಲಿ ಧಾರ್ಮಿಕ ಮತ್ತು ಜಾತಿಯ ಆಧಾರದ ಮೇಲೆ ಇವತ್ತು ಅವರನ್ನು ಒಂದು ರೀತಿ
ಇದೇ ಸರ್ಕಾರ 2014ರಲ್ಲಿ ಬರಕ್ ಮೊದಲು ಇದೇ ಪಕ್ಷದ, ಅಂದ್ರೆ NDA ಸರ್ಕಾರ, NDA ಒಕ್ಕೂಟ, BJP ಪಕ್ಷ, ಹಿಂದಿನ ಪ್ರಧಾನಮಂತ್ರಿ ಆಗಿದ್ದವರು ಅವತ್ತು ಹೇಳಿದ್ದು ಅಂತ ಹೇಳಿದ್ರೆ, ನಾವು ಏನಾದರೂ ಅಧಿಕಾರಕ್ಕೆ ಬಂದ್ರೆ 1.5% 2.5% ಅಷ್ಟು ನಾವು
ಆ ಒಂದು ವರ್ಗವನ್ನು ಸಂಪೂರ್ಣವಾಗಿ ತಮ್ಮ ಒಂದು ಹಿಡಿತಕ್ಕೆ ತೆಗೆದುಕೊಂಡಿರುವಂಥ ಈ ಸಂಘ ಪರಿವಾರ ಇವತ್ತು ತನಗೆ ಬಂದ ರೀತಿಯಲ್ಲಿ ಇವರನ್ನು ಬಳಸ್ಕೊಳ್ತಾ ಇರೋದನ್ನು ನಾವು ನೋಡ್ತೇವೆ. ಇವತ್ತು ಇಡೀ ದೇಶ ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಏನು ಒಂದು ರಾಷ್ಟ್ರೀಕರಣದ ನೀತಿಯನ್ನು ಹೊಂದಿತ್ತು, ಬಹುದೊಡ್ಡ ಕೈಗಾರಿಕೆಗಳು ನಮ್ಮ ದೇಶದಲ್ಲಿ ಬಂದವು.
ರೈತರಿಗೆ ನಾವು ಅವರ ಒಂದು ಇನ್ಕಮ್ನ ಹೆಚ್ಚು ಮಾಡ್ತೀವಿ ಅಂತ ಹೇಳಿದ್ರು.
ಆದರೆ ಇವತ್ತು ಆ ಎಲ್ಲ ರೀತಿಯ ಕೈಗಾರಿಕೆಗಳನ್ನು ಸಂಪೂರ್ಣವಾಗಿ ಖಾಸಗೀಕರಣಗೊಳಿಸುವಂತಹ ಒಂದು ದೊಡ್ಡ ರೀತಿಯ ವಂಚನೆ ಈ ದೇಶದಲ್ಲಿ ನಡೀತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಕಾರ್ಮಿಕರ ಅನೇಕ ಸಮಸ್ಯೆಗಳನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಬಂದ್ಮೇಲೆ ಏನ್ ಮಾಡ್ತಿದ್ದಾರೆ ಇವತ್ತು? ಕಳೆದ ಬಾರಿ ನಾವು ನೋಡಿದ್ವಿ, 13 ವರ್ಷದ 13, 16 ವರ್ಷಗಳ ಕಾಲದಲ್ಲೂ ನಮ್ಮ ರೈತರು ಅವರು ಹೋರಾಟವನ್ನು ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಇವ್ರು ಕಿವಿಗೆ ಹೋಗ್ಲೇ ಇಲ್ಲ.
ಇದಕ್ಕೆ ಕಾರಣ ನಮಗೆಲ್ಲ ಗೊತ್ತಿದೆ. ಅಪ್ಪ ಮಾಡಿಕೊಟ್ಟಂಥ ಆಸ್ತಿಯನ್ನು ಒಬ್ಬ ಉಡಾಳ ಮಗ ಮಾರಾಟ ಮಾಡ್ತಾನೆ ಅಂದರೆ ಅವನನ್ನು ಏನಂತ ಕರಿಬೇಕು?
ಯಾವಾಗ ಹೋಗುತ್ತೆ ಅವ್ರ ಕಿವಿಗದು? ಅದೆಲ್ಲ ಅವ್ರ ಕೈ ಕಿವಿಗೆ ಹೋಗೋದು ಬೇರೆ ಎಲೆಕ್ಷನ್ ಹತ್ರ ಬಂದಾಗ, UP election ಹತ್ರ ಬಂದಾಗ ಅವ್ರ ಕಿವಿಗೆ ಹೋಗ್ತಾ ಇದೆ.
ಅವನನ್ನು ಮನೆಯಾಳ ಅಂತ ಕರಿಬೇಕಾಗುತ್ತೆ. ಆ ರೀತಿಯಲ್ಲಿ ಇವತ್ತು ದೇಶವನ್ನು ಸಂಪೂರ್ಣವಾಗಿ ಉಳ್ಳವರ ಹಿಡಿತಕ್ಕೆ ಕೊಡುವಂಥ ಈ ಮೋದಿ ಸರ್ಕಾರದ ನೀತಿಯನ್ನು ನಾವು ಸಂಪೂರ್ಣವಾಗಿ ಅದನ್ನು ತಿರಸ್ಕಾರ ಮಾಡಬೇಕಾಗತ್ತೆ.
ಅದೇ ಥರದಲ್ಲಿ ನೋಡ್ತಾ ಬಂದ್ರೆ ಇವತ್ತು ಅದೇ ರೈತರು ಇವತ್ತು ಕಾರ್ಮಿಕರ ಹೋರಾಟಕ್ಕೆ ಬಂದ್ರೆ ಡೆಲ್ಲಿಯಲ್ಲಿ ಅವ್ರು ಯಾರು ಹೋಗೋದನ್ನು ಕೂಡ ತಡೆಯುವಂತ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ನಮಗೆಲ್ಲ ಗೊತ್ತಿದೆ, ಬಡವರಿಗೆ, ದುಡಿಯುವ ಜನರಿಗೆ ಒಂದಷ್ಟು ಏನಾದರೂ ಭಾಗ್ಯಗಳನ್ನು ಕರುಣ ಅಥವಾ ಕೊಟ್ಟಾಗ ಅದನ್ನು ಲೇವಡಿ ಮಾಡುವ ಈ ಸಂಘ ಪರಿವಾರ, ಈ BJP ಸರ್ಕಾರ ಅದೇ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕುಳಗಳಿಗೆ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿಯನ್ನು ಕೊಟ್ಟಾಗ ಅದನ್ನು ಬಿಟ್ಟಿ ಭಾಗ್ಯ ಅಂತ ಕರೆಯೋದಿಲ್ಲ.
ನಿಜ ಈ ಸರ್ಕಾರವನ್ನು ನಾವು ಕಿತ್ತೊಗಿಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಬೇರೆ ಈ ಸರ್ಕಾರ ನಮ್ಮನ್ನ ಬೇರೆ ರೈತರ ಕಾರ್ಮಿಕರನ್ನ ಕಡೆಗಾಣಿಸೋದು ಮಾತ್ರ ಅಲ್ಲ, ಅವರ ಒಂದು ಏನೋ ಡಿಮ್ಯಾಂಡ್ಸ್ ಇದೆ ಅದನ್ನ ನೋಡದೆ ಇರೋದು ಮಾತ್ರ ಅಲ್ಲ, ನಮ್ಮನ್ನ ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ ಇದು ಹೊಡಿತಾ ಇದೆ.
ಅದೇ ಬಡವರಿಗೆ ಕೊಟ್ಟರೆ ಅದನ್ನು ಬಿಟ್ಟಿ ಭಾಗ್ಯ ಅಂತ ಹೇಳಿ ಲೇವಡಿ ಮಾಡುವಂಥ ಇವರ ನೀಚತನವನ್ನು ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗತ್ತೆ.
ಈ ಒಂದು ಸರ್ಕಾರವನ್ನು ನಾವು ಕಿತ್ತು ಒಗಿಲೇಬೇಕು. ಆದ್ರೆ ಅಷ್ಟು ಮಾತ್ರ ಸಾಕಾಗುತ್ತಾ?
ಇವತ್ತು ಯಾಕೆ ಇದು ಅನ್ನೋದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಒಂದು ರಾಜಕೀಯ ಪ್ರಜ್ಞೆಯನ್ನು ನಾವು ಬಳಸ್ಕೊಳ್ಬೇಕಾಗತ್ತೆ.
ಅಷ್ಟು ಮಾಡಿದ್ರೆ ನಮ್ಮ ಇವತ್ತು ನಮ್ಮ ರೈತರ ಕಾರ್ಮಿಕರ ಹೋರಾಟ ಗೆದ್ದಂಗೆ ಆಗುತ್ತಾ?
ಯಾಕಂತೇಳಿದ್ರೆ ನಮ್ಮನ್ನು ಜಾತಿ, ಭಾಷೆ, ಧರ್ಮದ ಆಧಾರದ ಮೇಲೆ ಇವತ್ತು ಇವರು ಸಂಪೂರ್ಣವಾಗಿ ಛಿದ್ರಗೊಳಿಸ್ತಾ ಇದ್ದಾರೆ.
ಇಲ್ಲಿ ನಮ್ಮ ಸನ್ಯಾಸಿಗಳು ಸ್ವಲ್ಪ ಹೇಳಿದಂಗೆ ಸಾಕಷ್ಟು ವ್ಯತಿರೇಕಗಳು ಈಗ ಬಂದಂತ ಕಾಂಗ್ರೆಸ್ ಸರ್ಕಾರಕ್ಕೆ
ಇವತ್ತು ರಾಮ ಮಂದಿರದ ಹೆಸರಿನಲ್ಲಿ ಇವತ್ತು ಇಡೀ ದೇಶವನ್ನು ದೇಶದ ಬಡತನವನ್ನು, ನಿರುದ್ಯೋಗವನ್ನು ಸಂಪೂರ್ಣವಾಗಿ ಕಡೆಗಣಿಸಿ ರಾಮ ಮಂದಿರವನ್ನು ತೋರಿಸ್ತಾ ಇದ್ದಾರೆ.
ಮಂಡಿಕೊಂಡ ಬಂದಾಗ ಸಾಕಷ್ಟು ಬಿಟ್ರು. ಯಾಕಂದ್ರೆ ಇವತ್ತು ಈ ಬಿಜೆಪಿ ಸರ್ಕಾರ ತಮ್ಮನ್ನು ಹೊಡಿತಿರೋ ನೋಡ್ಕೊಂಡ್ಬಿಟ್ಟು ಓಟ್ಗಳನ್ನ ಮಾಡಿದ್ದಾರೆ. ಆದ್ರೆ ಏನ್ ಮಾಡಿದ್ರು ಇವತ್ತು ಕೂಡ ತಗೊಂಡ್ರೆ ನಾವು ಮೊನ್ನೆ ಹೇಳ್ದಂಗೆ
ದೇವರು ಧರ್ಮ ಅನ್ನುವಂಥದ್ದು ವೈಯಕ್ತಿಕವಾದಂಥದ್ದು. ಮನುಷ್ಯನಿಗೆ ಅವನು ನಂಬಿರುವಂಥ ನಂಬಿಕೆಗಳೇ ಬೇರೆ.
12 ಗಂಟೆಗಳ ಕಾಲ bangalore ಇವರು ಬೊಮ್ಮಾಯಿ ಸರ್ಕಾರ ಮಾಡಿದ್ದನ್ನ ಇದುವರೆಗೂ ಕೂಡ ವಾಪಸ್ ತಗೊಂಡಿಲ್ಲ.
ಆದರೆ ಅವನ ಬದುಕು ಹಸನಾಗಬೇಕಾದ್ರೆ ಅವನು ದುಡಿಯುವ ಶಕ್ತಿ ಅವನಿಗೆ ಬೇಕು, ಅವನ ಹಸಿವನ್ನು ಇಂಗಿಸಬೇಕು.
ಹಾಗಿದ್ರೆ ನಾವು ಹೆಂಗ್ ಗೆದ್ದಂಗೆ ಆಗುತ್ತೆ ಕಾರ್ಮಿಕರು?
ಆ ಕೆಲಸವನ್ನು ಮಾಡಲಾರ್ದಿರನೇ ಈ ರೀತಿ ಧರ್ಮವನ್ನು, ದೇವರುಗಳನ್ನು, ದೇವಸ್ಥಾನವನ್ನು ಬಂಡವಾಳ ಮಾಡಿಕೊಂಡು ಚುನಾವಣೆಯ ಗೆಲ್ಲುವ ಈ ತಂತ್ರಗಾರಿಕೆಯನ್ನು ನಾವು ಈ ಸಂಘ ಪರಿವಾರದ ಸಂಚನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
ಇನ್ನು ಬೇರೆ ಕಾಂಗ್ರೆಸ್ ಗೆದ್ದಾಗ ಮಾತ್ರ ಆಗುತ್ತೆ. ಆ ಥರ ನಮಗೆ ಯಾಕಂದ್ರೆ ಅಧಿಕಾರದಲ್ಲಿ ಕುತ್ಕೊಂಡೇ ಇದ್ದವರು ಒಬ್ಬರು ಬಿಟ್ಟು ಇನ್ನೊಬ್ರು ಹೋಗಕ್ಕಾಗಲ್ಲ. ಅವತ್ತು ಬಿಜೆಪಿ ಏನು ಹೇಳಿದ್ರು, ನಾವು MSP ತಗೊಂಡು ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು.
ಮತ್ತು ಕಾರ್ಮಿಕ ವರ್ಗ ಜಾತಿಯನ್ನು, ಧರ್ಮವನ್ನು ಬಿಟ್ಟು ಅವರು ಹೊಸ ಒಂದು ರಾಜಕೀಯ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳುವ ಮೂಲಕ ಈ ದೇಶಕ್ಕೆ ಈ ಯಾರು
ಅವತ್ತು ಕಾರ್ಮಿಕರಿಗೆ ಏನು ಮಾಡಿ ಇನ್ನು ಹೆಚ್ಚು ಹೆಚ್ಚು ನಾವು ಸವಲತ್ತುಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಬಂದ್ಮೇಲೆ ಅವರು ಯಾವ ಒಂದು ಅವರ ಆಶ್ವಾಸನೆಯನ್ನ ಈಡೇರಿಸಿಲ್ಲ. ಇವತ್ತು ಬರುವಂತ ಸರ್ಕಾರಗಳು ಕೂಡ ಏನಿದೆ, ಮುಂದೆ ಬರುವಂತ ಸರ್ಕಾರಗಳು ಕೂಡ ಇರ್ಬೋದು, ಪೊಲಿಟಿಕಲ್ ಪಾರ್ಟಿಗಳಿರ್ಬೋದು, ಅವ್ರೇನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಇದೇ ವಿಷಯಗಳನ್ನ ಹೇಳ್ತಿದ್ದಾರೆ.
ಈ ಕೋಮುವಾದಿಗಳು ಇವತ್ತು ಬಂದಿದ್ದಾರೆ, ಇವರನ್ನು ತಿರಸ್ಕಾರ ಮಾಡುವ ರೀತಿಯಲ್ಲಿ ನಾವು ಮುಂದಿನ ಲೋಕಸಭಾ ಚುನಾವಣೆಯನ್ನು ಎದುರಿಸಬೇಕಾಗುತ್ತೆ. ನೋಡಿ, ಈಗಾಗಲೇ ಅವರು ನಾವು 400 ಕ್ಷೇತ್ರಗಳಲ್ಲಿ ಗೆಲ್ತೀವಿ ಅಂತ ಹೇಳಿ ಇವತ್ತು ಹೊರಟಿದ್ದಾರೆ.
ಏನಂತ ಹೇಳಿದ್ರೆ ನಾವು ಬಂದ್ರೆ ಮಾಡ್ಕೊಡ್ತೀವಿ, ಆಶ್ವಾಸನೆ ಮಾಡ್ಕೊಡ್ತೀವಿ ಅಂತ.
ಹಿಂದೆ ಎಲ್ಲ ಚುನಾವಣೆಗಳು ಬಂದಾಗ ವಿಷಯಾಧಾರಿತದ ಮೇಲೆ ಚುನಾವಣೆಗಳು ನಡೀತಾ ಇದ್ವು.
ಇಲ್ಲ, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ 5 ಗ್ಯಾರಂಟಿಗಳನ್ನ ಮಾಡ್ಕೊಟ್ಟಿದೆ, ಅದನ್ನು ನಾವು ಸ್ವಾಗತಿಸ್ತಾ ಇದ್ದೀವಿ, ಸ್ವಾಗತಿಸಬೇಕು.
ರಾಜಕೀಯ ಪಕ್ಷಗಳು ಹಲವಾರು ವಿಚಾರಗಳನ್ನು ತೆಗೆದು ವಿಷಯಾಧಾರಿತ ಚುನಾವಣೆಗಳು ನಡೀತಾ ಇದ್ವು.
ಯಾಕಂತ ಹೇಳಿದ್ರೆ ನಮ್ಮ ಹೆಣ್ಣು ಮಕ್ಕಳುಗಳಿರ್ಬೋದು ಅಥವಾ ಇದರಲ್ಲಿ ಬಡ ಕುಟುಂಬಗಳಿಗೆ ಸಾಕಷ್ಟು ಅನುಕೂಲ ಆಗಿದೆ.
ಇವತ್ತು ಚುನಾವಣೆಗಳು ವಿಷಯಾಧಾರಿತವಾಗಿ ಅದರ ಮೇಲೆ ನಡೀತಾ ಇಲ್ಲ. ಇದು ಏಕಚಕ್ರಾಧಿಪತ್ಯದ ಕಡೆಗೆ, ಸರ್ವಾಧಿಕಾರತ್ವದ ಕಡೆಗೆ ಹೋಗ್ತಾ ಇದೆ.
ಅದು ಅಷ್ಟೇ ಸಾಕಾಗುತ್ತಾ? ದುಡಿಯೋ ಕೆಲಸ ಕೊಡೋದ್ರಲ್ಲಿ ಕಾಂಗ್ರೆಸ್ ಎಷ್ಟು ಮಟ್ಟಿಗೆ ಮುಂದೆ ನಿಂತಿದೆ ಅದನ್ನು ನಾವು ನೋಡ್ಬೇಕಾಗಿದೆ ಅಲ್ಲ.
ಸಂವಿಧಾನವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡುವಂಥ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ.
ಅದೇ ಥರದಲ್ಲಿ ಇವತ್ತು 12 ಗಂಟೆಗಳ ಕಾಲ ಕೆಲಸ ಬೇರೆ ಇನ್ನೊಂದು ಸರ್ಕಾರ ಮಾಡಿದ್ದನ್ನ ಇವತ್ತು ವಾಪಸ್ ತಗೊಳ್ತಿಲ್ಲ, ಇದನ್ನು ನಾವು ಅದಕ್ಕೆ ನಾವು ಒತ್ತಾಯಿಸಬೇಕಾಗತ್ತೆ ಇದೆಯಲ್ಲ.
ಅದರಿಂದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಬೇಕು, ಸಂವಿಧಾನವನ್ನು ಉಳಿಸ್ಕೊಳ್ಬೇಕು ಮತ್ತು ಮತ್ತು ಶೋಷಿತ ಸಮುದಾಯಗಳು ಐಕ್ಯ ಹೋರಾಟದಿಂದ ಈ ಕೋಮುವಾದಿಗಳನ್ನು ತಿರಸ್ಕಾರ ಮಾಡಬೇಕು ಅನ್ನುವಂಥದ್ದನ್ನು ನಾವಿವತ್ತು ನಮ್ಮ ಸಮುದಾಯಗಳಿಗೆ ನಾವು ಹೇಳಬೇಕಾಗತ್ತೆ.
ಅಂದ್ರೆ ನಾವು ಒಟ್ಟಾರೆಯಾಗಿ ನಾವು ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಹೋರಾಟಗಳನ್ನ ಇನ್ನೆಚ್ಚು ಹೆಚ್ಚು ಅಧಿಕಾರಕ್ಕೆ ಬರೋದು ಯಾವ ಪಕ್ಷ ಅನ್ನೋದ್ರ ಬಗ್ಗೆ ನಮಗೆ ಅದು ಮುಖ್ಯ ಅಲ್ಲ.
ಸರ್, ಇಲ್ಲಿ ಇವತ್ತು ಒಟ್ಟು ಇವತ್ತು ರೈತ, ದಲಿತ ಮತ್ತು ಕಾರ್ಮಿಕ ಶಕ್ತಿಗಳು ಒಟ್ಟಾಗಿ ಪ್ರತಿಭಟನೆ ಮಾಡ್ತಾ ಇದ್ರಿ.
ಆದರೆ ನಮಗೆ ಮುಖ್ಯ ಇರೋದು ಇವತ್ತು ನಮ್ಮ ಬೇಡಿಕೆಗಳನ್ನ ನಾವು
ಯಾವ ಸಂಘಟನೆ ಬೆಂಬಲ ಕೊಟ್ಟಿದ್ದಾವೆ?
ಬಹುತೇಕ ರಾಜ್ಯ ರೈತ ಸಂಘ ಇದೆ ಮತ್ತು CIT ಇದೆ, AITC ಇದೆ, HMKP ಇದೆ ಮತ್ತು ಅನೇಕ ಬೇರೆ ಬೇರೆ AITUC ಇದೆ.
ಈಡೇರಿಸ್ಕೋಬೇಕಾಗುತ್ತೆ ಬೇಕಾಗಿದೆ. ಒಂದು ನಿಜವಾಗಿ ನಾವು ಹೇಳ್ತಾ ಇದ್ದೀವಿ, ಇವತ್ತು ಜನಗಳನ್ನ ಒಂದು ಜನಗಳ ಮೇಲೆ ಒಂದು ಭಿನ್ನಾಭಿಪ್ರಾಯಗಳನ್ನ ಮೂಡಿಸಿ ಬಂದಿರುವಂಥ ಈ ಒಂದು ಪಕ್ಷಗಳು ಹೋಗಲೇಬೇಕಾಗಿದೆ.
ಕಳೆದ 70 ವರ್ಷಗಳಿಂದ ಏನು ಕಾರ್ಮಿಕ ವರ್ಗವನ್ನು ಪ್ರತಿನಿಧಿಸುವಂತಹ ಕಾರ್ಮಿಕ ಚಳುವಳಿಗಳ ನಾಯಕರುಗಳು ಮತ್ತು ಕಾರ್ಮಿಕ ಸಂಘಟನೆಗಳು ಬಂದವೆ.
ಅದರಲ್ಲಿ ಯಾವುದೇ ಒಂದು ನಮಗೆ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಮುಂದೆ ಬರುವಂಥ ಸರ್ಕಾರಗಳು ಕೂಡ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಜನಸಾಮಾನ್ಯರ ಪರವಾಗಿ ನಿಂತ್ಕೋಬೇಕಾದ್ರೆ ನಾವು ಹೆಚ್ಚೆಚ್ಚಿನ ಹೋರಾಟಗಳು ಮಾಡಬೇಕಾಗುತ್ತೆ.
ಅದರ ಜೊತೆಗೆ ರೈತ ಚಳುವಳಿಗಳು ಇವತ್ತು ಈ ಸಮಾವೇಶದಲ್ಲಿದೆ. ಹಾಗೆ ದಲಿತ ಚಳುವಳಿಗಳು ಇದ್ದಾವೆ ಮತ್ತು ಕೆಲವು ಭಾಷಾ ಚಳುವಳಿಗಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾವೆ ಇವತ್ತು.